ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಗುರು ಪೂರ್ಣಿಮೆ ಹಾಗೂ ಗುರುವಾರ ಯಾಕೆ ಉಪವಾಸ ಮಾಡಬೇಕು ಅನ್ನೋದನ್ನು ತಿಳಿಸ್ತಾ ಇದ್ದೀನಿ. ನಮ್ಮನೇಲಿರೋ ರಾಯರ ವಿಗ್ರಹ ಗುರು ಪೂರ್ಣಿಮೆ ಬಂದರೆ ಕರೆಕ್ಟಾಗಿ ಒಂದು ವರ್ಷ ಆಯಿತು ನಾನು ತಗೊಂಡು. ಒಂದು ವರ್ಷದಿಂದ ಕೂಡ ನಾನು ರಾಯರಿಗೆ ಅಭಿಷೇಕ ಮಾಡ್ತಾ ಬರ್ತಿದ್ದೀನಿ. ತುಂಬ ಅಂದರೆ ತುಂಬಾ ನನ್ನಲ್ಲಿ ನಮ್ಮ ಮನೇಲಿ ರಾಯರು ಬದಲಾವಣೆ ತಂದರು. ಎಷ್ಟು ಸಂತೋಷ ಆಗ್ತಿದೆ ಅಂದರೆ ನನಗೆ ರಾಯರಿಂದ ಎಷ್ಟೆಲ್ಲ ಒಳ್ಳೆಯದಾಯಿತು, ಆರ್ಥಿಕವಾಗಿ ಒಳ್ಳೆಯದಾಯಿತು. ಹಾಗೆ ನನಗೆ ಏನು ಪೂಜೆ ಪುನಸ್ಕಾರ ಏನೂ ತಿಳಿದಿರಲಿಲ್ಲ, ಪ್ರತಿಯೊಂದನ್ನು ನಾನು ಕಲ್ತ್ಕೊಂಡು ತಿಳ್ಕೊಂಡು ಮಾಡ್ಕೊಂಡು ಬಂದೆ. ಹಾಗೆ ಮನೇಲಿ ಆರೋಗ್ಯ ಸಮಸ್ಯೆ ಇತ್ತು, ಅದು ಕೂಡ ಒಂದು ಮಟ್ಟಿಗೆ ರಾಯರು ನಮ್ಮ ಮನೆಗೆ ಬಂದ ಮೇಲೆ ಸರಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಮನೇಲಿ ಇದ್ದಂತಹ ಸಣ್ಣ ಪುಟ್ಟ ತೊಂದರೆಗಳು ಏನಿತ್ತು, ಪ್ರತಿಯೊಬ್ಬರ ಜೀವನದಲ್ಲೂ ತೊಂದರೆಗಳಿದ್ದೇ ಇರುತ್ತೆ, ಅದನ್ನೆಲ್ಲ ರಾಯರು ಸರಿ ಮಾಡಿಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬಾ ನನಗೆ ಸಂತೋಷ ಆಗುತ್ತೆ. ರಾಯರು ಗುರು ಪೂರ್ಣಿಮೆ ದಿನ ಬಂದು ನಮ್ಮ ಜೀವನನ ಉದ್ಧಾರ ಮಾಡಿದ್ದಾರೆ. ಎಷ್ಟು ನಾನು ಅವ್ರಿಗೆ ಭಕ್ತಿಯಿಂದ ನಮಿಸಿದ್ರೂ ಸಾಕಾಗಲ್ಲ. ಇನ್ನು ಆಷಾಢ ಮಾಸದ ಮೊದಲನೇ ಹುಣ್ಣಿಮೆನ ನಾವು ಗುರು ಪೂರ್ಣಿಮೆ ಅಂತ ಕರಿತೀವಿ. ಗುರುವಿಲ್ಲದ ಜೀವನ ವ್ಯರ್ಥ. ನಮ್ಮ ಜೀವನದಲ್ಲಿ ತಂದೆ ತಾಯಿ ಬಂಧು ಬಳಗ ಪ್ರತಿಯೊಬ್ಬರು ಇರಲೇಬೇಕು. ಇಲ್ಲದೇ ಇದ್ರೂ ನಾವು ಬದುಕ್ಬೋದು, ಆದರೆ ಗುರುಗಳು ಅನ್ನೋರು ಇಲ್ಲದೆ ನಾವು ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ನಮಗೆ ಒಳ್ಳೆ ಮಾರ್ಗದರ್ಶನ ತೋರಿಸ್ಬೇಕು ಅಂದರೆ ನಮ್ಮ ಜೊತೆ ಗುರುಗಳು ಯಾವಾಗಲೂ ಇರಲೇಬೇಕು. ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಬ್ಬರು ಗುರುಗಳು ಅನ್ನೋರು ಇರಲೇಬೇಕು, ಅವ್ರನ್ನ ನೀವು ಕಂಡ್ಕೋಬೇಕು. ಇವಾಗ ನನಗೆ ಒಂದು ವರ್ಷದ ಹಿಂದೆ ನನಗೆ ರಾಯರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ಏನೋ ಏನೇ ನಡಿಬೇಕಿದ್ರೂ ಅದು ಪಾಪ ರಾಯರ ಇಚ್ಛೆಯಿಂದ ನನ್ನ ಮೇಲೆ ಅಷ್ಟು ಕರುಣೆ ತೋರಿಸಿ, ಅವರು ಅಷ್ಟು ಪ್ರೀತಿ ತೋರಿಸಿ ನನ್ನನ್ನು ಅವ್ರ ಮುಂದೆ ಕೂರಿಸ್ಕೊಂಡಿದ್ದಾರೆ. ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ನಿಮ್ಮ ಜೀವನದಲ್ಲಿ ಗುರುಗಳಿಲ್ಲ ಅಂದರೆ ಇನ್ನು ಮುಂದೆನಾದರೂ ನಿಮ್ಮ ಜೀವನದಲ್ಲಿ ಒಬ್ಬರು ಗುರುಗಳು ಅನ್ನೋರನ್ನ ಕಂಡ್ಕೊಳ್ಳಿ. ಅದು ಯಾವುದೇ ದೇವರಾಗಿರ್ಬೋದು. ಕೆಲವರು ಅವ್ರವ್ರಿಗಿಷ್ಟ ಬಂದಂಥವ್ರನ್ನ ಗುರುಗಳು ಅಂತ ಕರೀತಾರೆ. ನನಗಂತೂ ರಾಯರೇ ನನ್ನ ಜೀವನದಲ್ಲಿ ಸರ್ವಸ್ವವೂ ಆಗಿದ್ದಾರೆ. ಯಾರ ಜೀವನದಲ್ಲಿ ಗುರುಗಳು ಮಾರ್ಗದರ್ಶನ ಇರುತ್ತೋ ಅವ್ರು ಯಾವತ್ತೂ ಕೂಡ ಸೋಲು ಅನ್ನೋದನ್ನು ಕಾಣೋದಕ್ಕೆ ಆಗೋದೇ ಇಲ್ಲ. ಪ್ರತಿಯೊಂದು ವಿಚಾರದಲ್ಲೂ ರಾಯರು ನಮಗೆ ಬಂದು ದಾರಿ ತೋರಿಸ್ತಾರೆ. ಬೇಕಾದರೆ ನೀವು ನಂಬಿ ರಾಯರನ್ನ ಪೂಜಿಸಿದ ಮೇಲೆ ಇದನ್ನು ಕಂಡ್ಕೋಬಹುದು. ನಾವು ಯಾವುದೇ ಒಂದು ನಿರ್ಧಾರ ತಗೋಬೇಕಾದ್ರೂ ತಿಳಿದೇ ತಗೊಳ್ತೀವಿ. ಆದರೆ ರಾಯರು ನಾವು ಕೇಳಿ ಕೇಳದೆ ಇರಲಿ, ಹೇಗಾದರೂ ಸರಿ ನಾವು ತಗೊಳ್ತಿರೋ ನಿರ್ಧಾರ ತಪ್ಪಿದ್ರೆ ಯಾವುದೋ ಒಂದು ಮೂಲಕ ಅದನ್ನು ತ ಅದನ್ನು ನಿಲ್ಲಿಸಿ ನಮ್ಮನ್ನ ಸರಿ ದಾರಿಗೆ ಕರ್ಕೊಂಡು ಹೋಗ್ತಾರೆ. ಎಲ್ಲ ಕಾರಣಗಳಿಂದಾಗಿ ರಾಯರು ನಮ್ಮ ಜೀವನದಲ್ಲಿ ಗುರುಗಳಾಗಿ ಬರಲೇಬೇಕು.
ಗುರುವಿನ ಪಾದಗಳಲ್ಲಿ ತಲೆ ಇಟ್ಟು ಶರಣಾಗಬೇಕು. ಆವಾಗ ನಮ್ಮ ಜೀವನ ಎಲ್ಲ ವಿಚಾರದಲ್ಲೂ ಸುಖಮಯವಾಗಿರುತ್ತೆ. ಯಾವುದೇ ಒಂದು ತೊಂದರೆ ತಾಪತ್ರೆಗಳು ಅನ್ನೋದು ನಮ್ಮನ್ನ ಹೆಚ್ಚು ಕಾಡೋದಿಲ್ಲ ಅಂತಲೇ ಹೇಳ್ಬೋದು. ನಾವು ನೇರವಾಗಿ ಹೋಗಿ ದೇವ್ರನ್ನ ನೋಡೋದಕ್ಕಾಗಲ್ಲ, ಆದರೆ ಗುರುವಿನ ಮೂಲಕ ನಾವು ದೇವ್ರ ದರ್ಶನನ ಪಡಿಬೋದು. ಇವಾಗ ನಾನು ರಾಯರನ್ನ ತಂದೆ ಮನೇಲಿ ಫೋಟೋನ ಮೊದಲು, ಆಮೇಲೆ ಪರಿಮಳ ಗ್ರಂಥ ಬಂತು, ಆಮೇಲೆ ವಿಗ್ರಹ ಬಂತು. ಅದಾದಮೇಲೆ ನನಗೆ ಮನೇಲಿ ವಿಷ್ಣುವಿಂದ ಹೂ ಪ್ರಸಾದ ಸಿಕ್ತಿತ್ತು. ಮತ್ತು ಇವತ್ತಿಗೂ ನನಗೆ ಎಷ್ಟೋ ಬಾರಿ ಶ್ರೀಕೃಷ್ಣ ಪರಮಾತ್ಮನಿಂದ ಹೂ ಪ್ರಸಾದ ಕೂಡ ಸಿಗುತ್ತೆ ಆಶೀರ್ವಾದದ ಮೂಲಕದಲ್ಲಿ. ಮುಂಚೆ ನನಗಿದು ಯಾವುದು ನೆನ್ಪು ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಇವ್ಯಾವುದು ಕೂಡ ನನ್ನ ಜೀವನದಲ್ಲಿ ನಡೀತಿರ್ಲಿಲ್ಲ. ನಾವು ನೇರವಾಗಿ ದೇವ್ರನ್ನ ಕಾಣೋದಕ್ಕಾಗಲ್ಲ. ಯಾವಾಗ ರಾಯರನ್ನ ನಾವು ನಂಬಿ ಪೂಜಿಸ್ತೀವೋ ಆವಾಗ ನಮ್ಮ ಕೋರಿಕೆಗಳು ಬೇಗನೆ ರಾಯರು ಈಡೇರಿಸ್ಕೊಡ್ತಾರೆ. ರಾಯರ ರಾಯರೊಳಗಡೆನೆ ವಿಷ್ಣು, ಶ್ರೀಕೃಷ್ಣ, ಆಂಜನೇಯ ಪ್ರತಿಯೊಂದು ದೇವಾನ್ ದೇವತೆಗಳು ನೆಲೆಸಿರ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ರಾಯರನ್ನ ನಂಬಬೇಕು. ಗುರುವಿನ ನಂಬಿ ಜೀವನ ನಡೆಸಿದಾಗ ಜೀವನ ತುಂಬ ಅತ್ಯುನ್ನತವಾಗಿ ಸುಖ ಸುಖಕರವಾಗಿರುತ್ತೆ. ಇನ್ನೂ ಕೆಲವರು ನಾವು ರಾಯರ ಭಕ್ತರಾಗಬೇಕು, ತುಂಬ ಜನ ಒಳ್ಳೇದಾಗ್ತಿದೆ ರಾಯರನ್ನ ಪೂಜಿಸಿದ ಮೇಲೆ ಅಂತ ಹೇಳ್ತಿದ್ದಾರೆ ಅಂತ ಅಂದ್ಕೊಂಡು ಮನೇಲಿ ಫೋಟೋ ಇಲ್ಲದೆ ಇರೋರು ನೀವು ಗುರು ಪೂರ್ಣಿಮೆ ದಿನ ರಾಯರನ್ನ ಮನೆಗೆ ಕರ್ಕೊಂಡು ಹೋಗ್ಬೋದು. ಫೋಟೋ ಮೂಲಕ, ವಿಗ್ರಹ ಮೂಲಕ, ಯಾವುದ್ರ ಮೂಲಕನಾದರೂ ನೀವು ರಾಯರನ್ನ ಒಂದು ಪೆಂಡೆಂಟು ಯಾ ಹೇಗಾದರೂ ಸರಿ ನೀವು ರಾಯರನ್ನ ನಿಮ್ಮ ಮನೆಗೆ ಕರ್ಕೊಂಡೋಗಿ ದೇವ್ರ ಮನೇಲಿಟ್ಟು ಪೂಜಿಸ್ಬೋದು. ಇನ್ನು ಕೆಲವರು ಕೇಳಿದರೆ ದೇವ್ರ ಮನೆನ ರಾಯರನ್ನ ಯಾವ ದಿಕ್ಕಲ್ಲಿ ಇಡಬೇಕು ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಆದರೆ ನಮ್ಮ ಮನೇಲಿ ದೇವ್ರ ಮನೇಲೇ ರಾಯರನ್ನ ಇಟ್ಟಿರೋದು. ಅದನ್ನು ಬಿಟ್ಟರೆ ಹಾಲಲ್ಲಿ ಒಂದು ಕಡೆ ರಾಯರನ್ನ ಫೋಟೋ ಇಟ್ಕೊಂಡಿದ್ದೀನಿ. ಎಲ್ಲಿದ್ದರೂ ರಾಯರು ನನಗೆ ಹಾಲಲ್ಲಿ ಇಟ್ಟರು ಆಶೀರ್ವಾದ ಮಾಡಿದ್ದಾರೆ, ದೇವ್ರ ಮನೇಲಿ ಇಟ್ಟಾಗಲೂ ಆಶೀರ್ವಾದ ಮಾಡಿದ್ದಾರೆ. ಹೊಸದಾಗಿ ರಾಯರನ್ನ ಮನೆಗೆ ತೊಗೊಂಡೋಗಿ ಪೂಜಿಸೋರು ಗುರುಪೂರ್ಣಿಮೆ ದಿನ ಪೂಜಿಸಿ ಖಂಡಿತವಾಗ್ಲೂ ರಾಯರು ನಿಮ್ಮನ್ನ ಕೈ ಹಿಡಿದು ನಿಮ್ಮ ಜೀವನನ ಉದ್ಧಾರ ಮಾಡ್ತಾರೆ. ಎಷ್ಟೋ ಸಮಯ ನಾವು ಒಂದೊಂದ್ಸಲ ತಪ್ಪು ನಿರ್ಧಾರನ ತಗೊಳ್ತೀವಿ, ಅದು ತಪ್ಪು ಅಂತ ಗೊತ್ತಿದ್ದು ಒಂದೊಂದ್ಸಲ ತಗೊಳ್ತೀವಿ, ಒಂದೊಂದ್ಸಲ ತಿಳಿದೇ ತಗೊಳ್ತೀವಿ. ರಾಯರು ಹೇಗೆ ಗೊತ್ತಾ, ಕೂತಿರ್ತಾರೆ, ನಾವು ಅವ್ರನ್ನ ಪೂಜಿಸಿರಲ್ಲ, ಯಾರೋ ಕೊಟ್ಟರು ಮನೇಲಿ ಅಂತ ಹೇಳಿ ರಾಯರ ಫೋಟೋ ತಂದಿಟ್ಟಿರ್ತೀವಿ. ಆದರೆ ನಾವು ಒಂದ್ಸಲ ಕೈ ಕೂಡ ಮುಗ್ದಿರಲ್ಲ. ರಾಯರು ಯಾವುದಾದ್ರೂ ಮೂಲಕ ನಾವು ಮಾಡ್ತಿರೋದು ತಪ್ಪು, ನೀನು ತೊಗೊತಿರೋ ನಿರ್ಧಾರ ತಪ್ಪು, ಅದನ್ನು ತಗೋಬೇಡ ಅಂತ ತಪ್ಪಿಸ್ತಾರೆ ಅಥವಾ ನಮ್ಮನ್ನ ಸರಿ ದಾರಿಲಿ ನಡೆಸ್ತಾರೆ. ನಮಗೆ ಗೊತ್ತಿಲ್ಲದೇನೆ ರಾಯರು ಎಷ್ಟೋ ಬಾರಿ ನಮ್ಮನ್ನ ಎಷ್ಟೋ ಕಷ್ಟಗಳಿಂದ ಕಾಪಾಡಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಜೀವನದಲ್ಲೂ ಗುರು ಅನ್ನೋರು ಇರಲೇಬೇಕು. ಗುರುಗಳನ್ನ ನಿಮ್ಮ ನಿಮ್ಮ ಗುರುಗಳನ್ನ ಕಂಡುಕೊಳ್ಳಿ.
ಇವಾಗ ಆಲ್ರೆಡಿ ನಾವು ರಾಯರ ಭಕ್ತರಾಗಿದ್ದೀವಿ. ಗುರುಪೂರ್ಣಿಮೆ ದಿನ ಏನು ಮಾಡಬೇಕು ಅಂತ ಅನ್ನೋದಾದರೆ, ಬೆಳಿಗ್ಗೆನೇ ಎದ್ದು ಸ್ನಾನ ಮಾಡಿ ಎಲ್ಲ ಮಾಡಿ ರಾಯರಿಗೆ ತುಳಸಿ ಅಂದರೆ ತುಂಬ ಇಷ್ಟ. ನಮ್ಮ ಕೈಲಿ ಏನಿರುತ್ತೋ ಅವತ್ತು ಭಗವಂತ ಶಕ್ತಿ ಕೊಟ್ಟಿರ್ತಾನೋ ಅದರ ಅನುಸಾರ ಹಿಂದಿನ ದಿನವೇ ಹೂವು, ಹಣ್ಣು, ಕಾಯಿ ಎಲ್ಲ ತಂದಿಟ್ಕೊಳ್ಳಿ. ಆದಷ್ಟು ಮನೇಲಿ ರಾಯರಿಗೆ ಒಂದು ಯಾವುದಾದ್ರೂ ಸಿಹಿ ನೈವೇದ್ಯ ಮಾಡೋದಕ್ಕೆ ಪ್ರಯತ್ನ ಪಡಿ. ರಾಯರಿಗೆ ತುಳಸಿ ಇಟ್ಟು ಗಂಧ ಇಟ್ಟು ತುಪ್ಪದ ದೀಪ ಹಚ್ಚಿ ಅಂತಲೇ ನಾನು ಯಾವಾಗಲೂ ಹೇಳೋದು. ವಿಶೇಷವಾದ ದಿನದಲ್ಲಿ ಗುರುವಾರ ತುಪ್ಪದ ದೀಪ ಹಚ್ಚಿದ್ರೆ ರಾಯರಿಗೆ ತುಂಬ ಇಷ್ಟ. ನನಗೆ ತುಪ್ಪದ ದೀಪ ಹಚ್ಚಿದ ಮೇಲೇ ಎಷ್ಟೋ ಕಷ್ಟಗಳು ನನ್ನಿಂದ ದೂರ ಆಗಿ ಇರೋದ್ರಲ್ಲಿ ಸಂತೋಷವಾಗಿ ನಗ್ನಗ್ತಾ ನೆಮ್ಮದಿಯಾಗಿ ಬದುಕೋದಕ್ಕೆ ಸಾಧ್ಯ ಆಯಿತು. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲೂ ರಾಯರಿಗೆ ತುಪ್ಪದ ದೀಪ ಹಚ್ಚಿ ಅಂತಲೇ ಹೇಳ್ತೀನಿ. ಗುರು ಪೂರ್ಣಿಮೆ ಇರೋದ್ರಿಂದ ಅವತ್ತು ತುಪ್ಪದ ದೀಪ ಹಚ್ಚಿ ಮರೀದೆ ಪ್ರಯತ್ನ ಪಡಿ, ಸಾಧ್ಯ ಆಗುತ್ತೆ. ಒಂದು ಉಳಿಸಿ ಏನೋ ಮನೇಲಿ ಬೇರೆ ಪದಾರ್ಥಗಳನ್ನ ತರದೆ ಅವತ್ತೊಂದು ದಿನ ರಾಯರಿಗೆ ತುಪ್ಪದ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡು ತುಪ್ಪ ತಂದು ರಾಯರಿಗೆ ತುಪ್ಪದ ದೀಪ ಹಚ್ಚಿ. ಅದಾದಮೇಲೆ ನೀವು ಮನೇಲಿ ರಾಯರಿಗೆ ಅಷ್ಟೋತ್ತರ, ಗುರುಸ್ತೋತ್ರ, ನಿಮಗೆ ಹೇಳೋದಕ್ಕೆ ಬರಲ್ಲ ಅಂದರೆ ಫೋನಲ್ಲಿ ಪ್ಲೇ ಮಾಡಿ. ಆಮೇಲೆ ಸಹಸ್ರನಾಮ ಇದೆ ರಾಯರದು, ಏನು ರಾಯರ ಹಾಡುಗಳಿದೆ, ನಿಮ್ಗೆ ಯಾವುದು ಸಾಧ್ಯ ಹಾಕ್ಕೊಂಡು ಕೇಳೋದಕ್ಕೆ ರಾಯರ ಮುಂದೆ ಕೂತು ಹೇಳೋದಕ್ಕೆ ಬರಲ್ಲ ಅಂದರೆ ರಾಯರ ಮುಂದೆ ಯಾವುದು ಸ್ತೋತ್ರಗಳಾಗಲಿ ಹಾಡುಗಳಾಗಲಿ ಪ್ಲೇ ಮಾಡಿಬಿಟ್ಟು ಒಂದು ಹತ್ತು ನಿಮಿಷ ಕಾಲು ಗಂಟೆ ರಾಯರ ಮುಂದೆ ಕೂತು ನಿಮ್ಮನ್ನೆಲ್ಲ ಕಷ್ಟ ಇಷ್ಟಗಳನ್ನ ರಾಯರ ಹತ್ರ ಕೇಳ್ಕೊಳ್ಳಿ. ಒಳ್ಳೇದು ಮಾಡಿ, ನನ್ನ ಜೀವನದಲ್ಲಿ ನೀವು ಗುರುವಾಗಿ ಬಂದಿದ್ದೀರಾ, ನನಗಿನ್ನೂ ಎಷ್ಟೋ ಕಷ್ಟಗಳು ಹಾಗೇ ಇದೆ, ದಾರಿ ತೋರಿಸಿ ನನ್ನನ್ನು ಉದ್ಧಾರ ಮಾಡಿ ಅಂತ ಕೇಳ್ಕೊಳ್ಳಿ. ನಿಮ್ಗೆ ಆಲ್ರೆಡಿ ರಾಯರು ಎಲ್ಲನೂ ಕೊಟ್ಟಿದ್ರೆ ಅವ್ರಿಗೆ ಒಂದು ಕೃತಜ್ಞತೆನ ಸಲ್ಲಿಸಿ. ಅದಾದಮೇಲೆ ನೀವು ರಾಯರಿಗೆ ತುಪ್ಪದ ಬತ್ತಿಲಿ ಆರತಿ ಮಾಡಿ. ನಾನು ಮನೇಲಿ ಗಂಧದ ಕಡ್ಡಿ ಎಲ್ಲ ಯೂಸ್ ಮಾಡಲ್ಲ, ಅದು ಒಳ್ಳೆಯದು ಕೂಡ ಅಲ್ಲ, ಕೆಮಿಕಲ್ಸ್ ಇರುತ್ತೆ. ಹಾಗಾಗಿ ನಾನು ಈ ಥರ ತುಪ್ಪದಲ್ಲಿ ಬತ್ತಿನ ಮಾಡಿ ಇಟ್ಕೊಂಡಿರ್ತೀನಿ. ಈ ಥರ ಮೂರು ಇಲ್ಲ ಐದು ಬತ್ತಿನ ಆರತಿ ತಟ್ಟೆಗೆ ಹಾಕ್ಕೊಂಡು ರಾಯರಿಗೆ ಆರತಿನ ಮಾಡಿ. ಅದಾದಮೇಲೆ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳಿ ರಾಯರ ಹತ್ರ, ಆಶೀರ್ವಾದ ಮಾಡಿ, ನನಗೆ ಒಳ್ಳೇದಾಗಲಿ ನನ್ನ ಜೀವನದಲ್ಲಿ ಅಂತ ಕೇಳಿಕೊಂಡು ರಾಯರಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿರ್ತೀರಲ್ಲ ಅದನ್ನು ಮನೇಲಿರೋರೆಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟು, ಮತ್ತು ಆವತ್ತೊಂದು ದಿನ ಆದರೆ ನೀವು ಮನೆಯ ಮಂತ್ರಾಲಯ, ನನಗೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನಾನು ರಾಯರನ್ನ ಮನೇಲೇ ನೋಡ್ತೀನಿ ಅನ್ನೋರು ದೇವಸ್ಥಾನಕ್ಕೆ ಹೋಗೋದು ಬೇಡ. ಇಲ್ಲ ನಾನು ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡ್ತೀನಿ ಅನ್ನೋರು ಹೋಗಿ ಮಠಕ್ಕೆ ರಾಯರ ದರ್ಶನ ಪಡ್ಕೊಂಡು ರಾಯರ ಆಶೀರ್ವಾದನೂ ಪಡ್ಕೊಂಡು ಬನ್ನಿ. ಹಾಗೆ ಅವತ್ತೊಂದು ದಿನ ಇನ್ನೊಂದು ಏನಂದರೆ, ಮುಖ್ಯವಾಗಿ ನಮ್ಮ ಕೈಲಿ ಸಾಧ್ಯ ಆದಷ್ಟು ಒಬ್ರಿಗೋ ಇಬ್ರಿಗೋ ಏನು ಸಹಾಯ ಮಾಡೋಕ್ಕಾಗುತ್ತೆ ಅದು ನಿಮಗೆ ಬಿಟ್ಟಿದ್ದು. ಮಕ್ಕಳಿಗೆ ಬುಕ್ ಕೊಡೋದು ಅಥವಾ ಬಡವ್ರಿಗೆ ಊಟ ಕೊಡೋದು ಏನಾಗುತ್ತೆ ನಿಮಗೆ ಅವತ್ತು ಮನಸ್ಸಿಚ್ಛೆಯಿಂದ ಮಾಡಬೇಕು. ಅಯ್ಯೋ ದೇವರಿಗೆ ಖರ್ಚು ಮಾಡಬೇಕಾ ಅನ್ನೋ ಬುದ್ಧಿ ಇರಬಾರ್ದು. ಹತ್ತು ರೂಪಾಯಿ ಇದ್ದರೆ ಹತ್ತು ಚಾಕ್ಲೇಟ್ನ ಒಂದೊಂದು ರೂಪಾಯಿಂದ ಹತ್ತು ಮಕ್ಕಳಿಗೆ ಹಂಚಿ ರಾಯರ ಹೆಸರು ಹೇಳಿ ಒಳ್ಳೆಯದಾಗುತ್ತೆ. ಏನೂ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂದರೆ ಕಪ್ಪು ಇರುವೆಗಳ ಗೂಡಿಗೆ ಹೋಗ್ಬಿಟ್ಟು ಸಕ್ಕರೆನ ಹಾಕ್ಬನ್ನಿ. ಸಕ್ಕರೆ, ರವೆ ಏನಾದರೂ ಸರಿ ಹಾಕ್ಬನ್ನಿ, ರಾಯರು ಖಂಡಿತವಾಗ್ಲೂ ಮೆಚ್ಚುತ್ತಾರೆ ನಿಮ್ಮನ್ನ. ಇದನ್ನು ನೀವು ತುಂಬ ಸರಳವಾಗಿ ಬೇಕಾದರೂ ಮಾಡ್ಬೋದು, ತುಂಬ ಅದ್ಧೂರಿಯಾಗಿ ಬೇಕಾದರೂ ಮಾಡ್ಬೋದು. ರಾಯರಿಗೆ ತುಳಸಿ ಮಾಲೆ, ಹೂಗಳು, ಬಣ್ಣ ಬಣ್ಣದ ಹೂಗಳು, ಹಣ್ಣುಗಳು, ತೆಂಗಿನಕಾಯಿ, ರಾಯರಿಗೆ ಸ್ವೀಟ್ಗಳು ಹೊರಗಡೆಯಿಂದ, ಕಲ್ಸಕ್ಕರೆ ಏನು ಬೇಕಾದರೂ ತಂದು ನೀವು ಅದ್ಧೂರಿಯಾಗಿ ಮಾಡ್ಬೋದು. ಇಲ್ಲಪ್ಪ ನನಗೆ ರಾಯರು ಇಷ್ಟೇ ಕೊಟ್ಟಿರೋದು ಅಂದರೆ ತುಂಬ ಸರಳವಾಗಿ ಬೇಕಾದರೂ ಮಾಡ್ಬೋದು. ನೀವೇನೇ ಮಾಡಲಿ, ಮನೇಲಿ ತುಪ್ಪದ ದೀಪ ಹಚ್ಚಿ ರಾಯರಿಗೆ ಗಂಧ ಇಟ್ಟು ಒಂದು ದಳ ತುಳಸಿ ಆದರೂ ಸರಿ ರಾಯರಿಗೆ ಕೊಟ್ಟು ಒಂದು ಕಲ್ಸಕ್ಕರೆ ಇಟ್ಟು ನೈವೇದ್ಯ ಮಾಡಿ ಅವರ ಆಶೀರ್ವಾದನ ಪಡ್ಕೊಳ್ಳಿ, ಕೇಳ್ಕೊಳ್ಳಿ. ತುಂಬ ಜನ ನಾನು ಅನ್ ನೋಡ್ತೀನಿ, ನನಗೆ ಪೂಜಿಸ್ತಿದ್ದೀನಿ, ಇನ್ನೂ ಒಳ್ಳೇದಾಗಿಲ್ಲ, ನಾನು ಕೇಳ್ಕೊಂಡಿದ್ದಾಗಿಲ್ಲ ಅಂತ ಎಲ್ಲ ಹೇಳ್ತಾರೆ. ತಾಳ್ಮೆಯಿಂದ ಕಾಯಬೇಕು. ರಾಯರು ಯಾವತ್ತೂ ಯಾವುದನ್ನು ಕೊಡಲ್ಲ ಅಂತ ಹೇಳಲ್ಲ. ನಮ್ಮ ಜೀವನದಲ್ಲಿ ಅದು ಒಳ್ಳೇದಾದರೆ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ತಾಳ್ಮೆಯಿಂದ ನಾವು ಕಾಯಬೇಕಷ್ಟೆ. ಕಾದು ಅವರಿಂದ ನಾವು ಆಶೀರ್ವಾದ ಪಡ್ಕೊಳ್ಳೋಣ. ಕೇಳ್ಕೊಳ್ಳಿ, ನಾನು ಇಷ್ಟೆಲ್ಲ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಎಷ್ಟು ದಿನದಿಂದ ಪೂಜಿಸ್ತಿದ್ದೀರಾ, ಇಷ್ಟೆಲ್ಲ ಪೂಜಿಸ್ತಿದ್ದೀನಿ ಅಪ್ಪ, ಇನ್ನೂ ನಾನು ಅಂದ್ಕೊಂಡಿರೋದು ಯಾವುದೂ ನಡೀತಿಲ್ಲ, ಯಾವ ಕಾರಣಕ್ಕೆ ತಿಳಿಸ್ಕೊಡಿ, ನನಗೆ ಯಾವಾಗ ಒಳ್ಳೇದಾಗುತ್ತೆ. ಆದಷ್ಟು ನೀವು ಏನೇ ಆದ್ರೂ ರಾಯರ ಜೊತೆ ಮಾತಾಡಿ. ನೀವು ಮಾತಾಡೋದು ಒಂದು ತಪ್ಪು ಮಾತಾಡಿದ್ರು ರಾಯರೇ ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ. ಅವರು ನಮಗೆ ತಂದೆ ತಾಯಿ ಇದ್ದಂಗೆ. ನಾವು ತಿಳಿದೇ ತಂದೆ ತಾಯಿ ಜೊತೆ ಏನೇ ಮಾತಾಡಿದ್ರು ನಮ್ಮ ತಂದೆ ತಾಯಿಗಳು ಹೇಗೆ ಕ್ಷಮಿಸ್ತಾರೋ ಹಾಗೆ ರಾಯರು ಕೂಡ ನಮ್ಮನ್ನ ಕ್ಷಮಿಸೇ ಕ್ಷಮಿಸ್ತಾರೆ. ಒಟ್ಟಿನಲ್ಲಿ ಗುರು ಪೂರ್ಣಿಮೆ ದಿನ ರಾಯರು ಎಲ್ಲರನ್ನೂ ಆಶೀರ್ವಾದ ಮಾಡಿ, ಎಲ್ಲರನ್ನೂ ಹರಿಸಿ ಹಾರೈಸಿ ಅವ್ರ ಇಷ್ಟಾರ್ಥಗಳನ್ನ ಕೊಡಲಿ ಅಂತ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾನು ಈ ವಿಡಿಯೋ ಮಾಡೋದಕ್ಕೂ ಮುಂಚೆ ಇವಾಗ ಮಧ್ಯಾಹ್ನ ಮಾಡ್ತಿರೋದು ವಿಡಿಯೋ ನೋಡಿ, ದೀಪ ಹಚ್ಚಿಲ್ಲ ನಾನು. ಬೆಳಿಗ್ಗೆ ಮತ್ತು ಸಂಜೆ ಮಾತ್ರ ಹಚ್ಚೋದು ರಾಯರಿಗೆ ದೀಪನ. ಆವಾಗ ನಾನು ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ರಾಯರಪ್ಪ ನೀವು ನಮ್ಮ ಮನೆಗೆ ಬಂದು ಒಂದು ವರ್ಷ ಆಯಿತು. ಅವರು ರಾಯರು ನಮ್ಮ ಮನೆಗೆ ಗುರು ಪೂರ್ಣಿಮೆ ದಿನ ಬಂದಾಗ ನಾನು ರಾಯರ ವಿಗ್ರಹನ ಮುಟ್ಟ ಹಾಗೆ ಇರಲಿಲ್ಲ. ಮೀನ್ಸ್ ಡೇಟ್ ಆಗಿತ್ತು. ನನ್ನ ಮಗಳು ಅದನ್ನು ತೊಗೊಂಡು ಬಂದು, ಆವಾಗ ತೊಟ್ಲು ಕೂಡ ನಾನು ಇನ್ನೂ ತರಿಸಿರ್ಲಿಲ್ಲ. ರಾಯರಿಗನ್ನ ಇವಾಗ ತೊಟ್ಲಲ್ಲಿ ಇಟ್ಟು ಪೂಜಿಸ್ತೀನಲ್ಲ ಆ ಥರ ತರಿಸಿರ್ಲಿಲ್ಲ. ನನ್ನ ಮಗಳೇ ಒಂದು ಕಡೆ ಇಟ್ಟು ಅವ್ರಿಗೆ ಗಂಧ ತುಳಸಿ ಅರ್ಪಿಸಿದ್ಲು. ಆವತ್ತೇ ನಮಗೆ ಒಂದೆಂಟು ಎಂಟೂವರೆ ಆಗಿತ್ತು ರಾತ್ರಿ. ಆ ಕ್ಷಣದಲ್ಲೇ ರಾಯರು ನಮಗೆ ಆಶೀರ್ವಾದ ಮಾಡಿದರು ನನ್ನ ಮಗಳಿಗೆ. ಅದಾದಮೇಲೆ ನನ್ನ ಜೀವನದಲ್ಲಿ ಒಂದಲ್ಲ ಎರಡಲ್ಲ ನಾನು ಏನೆಲ್ಲ ಕಷ್ಟಗಳನ್ನ ಪಡ್ತಿದ್ನೋ ಅದನ್ನೆಲ್ಲ ರಾಯರು ಸರಿ ಮಾಡ್ಕೊಂಡು ಬಂದರು. ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಕಾಗಲ್ಲ ರಾಯಪ್ಪ ಅಂತ ಅವಾಗ ಕೂಡ ನಾನು ಭಕ್ತಿಯಿಂದ ಕಣ್ಣಲ್ಲಿ ನೀರು ತುಂಬಿಕೊಂಡೆ. ಇವಾಗ ಕೂಡ ಅಷ್ಟೇ ಭಕ್ತಿಯಿಂದ ಕಣ್ಣಲ್ಲಿ ನೀರು ಬರ್ತಿದೆ. ಅಸಾಮಾನ್ಯರು ರಾಯರು, ನೀವೇನೂ ಕೇಳ್ಕೊಳ್ಳೋದಕ್ಕೆ ಹೋಗಬೇಡಿ, ಎಲ್ಲನೂ ಕೊಡ್ತಾರೆ. ನಮ್ಮ ಕಷ್ಟಗಳು ಗೊತ್ತಿರುತ್ತೆ ಅವ್ರಿಗೆ. ಎಷ್ಟೋ ಸಲ ಸುಮ್ಮನೆ ಕೂಡ ಕೂತ್ಬಿಡ್ತಾರೆ ನಮ್ಮ ಕಷ್ಟಗಳು ಗೊತ್ತಿದ್ರೆ. ಆದರೆ ಖಂಡಿತವಾಗ್ಲೂ ಕೈ ಹಿಡ್ದೇ ಹಿಡಿತಾರೆ ಬಂದು. ನಾವೇನು ಮಾತಾಡ್ತೀವಿ ಪ್ರತಿಯೊಂದು ಕೂಡ ರಾಯರಿಗೆ ಅರ್ಥ ಆಗುತ್ತೆ, ಪ್ರತಿಯೊಂದು ಕೂಡ ರಾಯರು ಕೇಳಿಸ್ಕೊಳ್ತಾರೆ. ನಾನು ಹೇಳೋದು ಒಂದೇ, ನಂಬಿ ಆಗಲ್ಲ ಅನ್ನೋ ಕಾರಣಕ್ಕೆ ನೀವು ರಾಯರನ್ನ ದೂರದಾಗಲಿ ಅಥವಾ ಪೂಜಿಸೋದು ನಿಲ್ಸೋದಾಗಲಿ ಮಾಡಬೇಡಿ. ಏನು ಕೊಟ್ಟಿದ್ದಾನೋ ಭಗವಂತ ಆ ಶಕ್ತಿಗೆ ಅನುಗುಣವಾಗಿ ನಿಮ್ಮ ಮನೇಲಿ ರಾಯರನ್ನ ಪೂಜಿಸಿ ಒಳ್ಳೆಯದಾಗುತ್ತೆ. ಹಾಗೆ ಉಪವಾಸ ಏನಕ್ಕೆ ಮಾಡಬೇಕು ಅಂತ ಒಬ್ಬರು ಕೂಡ ಕೇಳಿದರು. ಉಪವಾಸ ಅನ್ನೋದು ನಾವು ಮಾಡೋ ಎಷ್ಟೋ ಸೇವೆಗಳಲ್ಲಿ ಒಂದು. ಈಗ ದೇವ್ರಿಗೆ ನಾವು ದೇವಸ್ಥಾನಗಳಲ್ಲಿ ಹೆಜ್ಜೆ ನಮಸ್ಕಾರ ಹಾಕ್ತೀವಿ, ಉರುಳು ಸೇವೆ ಮಾಡ್ತೀವಿ, ಆಮೇಲೆ ಇಷ್ಟು ಸುತ್ತು ಪ್ರದಕ್ಷಿಣೆ ಬರ್ತೀನಿ ಅಂತ ಕೇಳ್ಕೊಳ್ತೀವಿ, ಆ ಥರನೂ ಕೂಡ ಮಾಡ್ತಾರೆ. ಕೆಲವರು ಕರ್ಪೂರನ ಕೈಯಲ್ಲಿ ಇಟ್ಕೊಂಡು ದೇವ್ರ ಹತ್ರ ಆರತಿ ಮಾಡ್ತಾರೆ. ಹೀಗೆ ಒಬ್ಬೊಬ್ಬರು ಒಂದೊಂದು ರೀತಿ ಅವ್ರ ಭಕ್ತಿನ ವ್ಯಕ್ತಪಡಿಸ್ಕೊಳ್ತಾರೆ ದೇವ್ರ ಹತ್ರ. ಆ ಭಕ್ತಿನ ವ್ಯಕ್ತಪಡಿಸುವಾಗ ಕೆಲವರಲ್ಲಿ ನನ್ಗೆ ಇಂಥದ್ದು ಮಾಡಿಕೊಡು ಭಗವಂತ, ನಾನು ಈ ಥರ ಮಾಡ್ತೀನಿ ಇಷ್ಟು ದಿನ ಅಂತ ಹೇಳಿ ಕೇಳ್ಕೊಂಡು ಮಾಡೋರು ಇರ್ತಾರೆ. ಇನ್ನು ಕೆಲವರು ಯಾವುದೇ ಬೇಡಿಕೆಗಳಿರಲ್ಲ ಭಗವಂತನ ಹತ್ರ, ನನ್ಗೆ ಇದು ಕೊಡು ಅದು ಕೊಡು ಅಂತ, ಏನೋ ನಾನು ಮಾಡಬೇಕು ಅಂತ ಹೇಳಿ ಮಾಡ್ತಾರೆ. ಆ ವಿಧಗಳಲ್ಲಿ ಇದು ಒಂದು ಉಪವಾಸ ಅನ್ನೋದು. ನಾನು ಒಂದು ತುಂಬ ಕಷ್ಟಕ್ಕೆ ಸಿಲುಕಿದ್ದೆ ಒಂದು ವರ್ಷದ ಹಿಂದೆ. ಇವಾಗ ನಾನು ರಾಯರ ಹತ್ರ ಏನೂ ಕೇಳಲ್ಲ, ಆದರೆ ಒಂದು ವರ್ಷದ ಹಿಂದೆ ತುಂಬ ಅಳ್ತಿದ್ದೆ ನಾನು ರಾಯರ ಹತ್ರ ಮನೇಲಿ ಕೂತ್ಕೊಂಡು ಯಾವಾಗಲೂ ಅಳು ಅಳು ಅಳು. ಇವಾಗ ನನ್ನನ್ನು ರಾಯರು ಚೆನ್ನಾಗಿಟ್ಟಿದ್ದಾರೆ. ನಾನು ರಾಯರಿಗೆ ಹೇಳಿದ್ದೆ, ನನಗೆ ಏನು ಶಕ್ತಿ ಇದೆ ಸೇವೆ ಮಾಡೋದಕ್ಕೆ, ಆ ಸೇವೆಗಳಲ್ಲಿ ಉಪವಾಸ ಕೂಡ ಇರ್ತೀನಿ, ನನ್ನ ಈ ಕಷ್ಟದಿಂದ ನನ್ನನ್ನು ನೀವು ಹೇಗಾದರೂ ಸರಿ ಪಾರು ಮಾಡಬೇಕು, ಆಗ ನಾನು ನಿಮಗೆ ನಾನು ಸಾಯೋವರೆಗೂ ಗುರುವಾರ ಉಪವಾಸ ಇರ್ತೀನಿ ಅಂತ ಹೇಳಿ ಶುರು ಮಾಡಿದೆ. ಶುರು ಮಾಡಿದಾಗ ಇದ್ದಿದ್ದು ನನಗೂ ಇವಾಗ ಒಂದು ವರ್ಷ ಆದಮೇಲೆ ಆಗಿರೋ ನನ್ಗೆ ನನ್ನಲ್ಲಿ ಬದಲಾವಣೆಗಳಿಗೂ ಅಜಗಜಾಂತರ ಅಂತ ಹೇಳ್ಬೇ ಹೇಳಬೇಕು. ಮುಂಚೆ ನನ್ನಲ್ಲಿ ಏನು ಜ್ಞಾನನೇ ಇರಲಿಲ್ಲ, ನನಗೆ ಇಷ್ಟರ ಮಟ್ಟಿಗೆ ಮಾತು ಕೂಡ ಆಡೋಕ್ಕೆ ಬರ್ತಿರ್ಲಿಲ್ಲ. ಮಾತಿಗೆ ಮುಂಚೆ ಹೇಳೋದು, ಎಲ್ಲರನ್ನೂ ನಂಬೋದು, ಕಷ್ಟ ಅಂದರೆ ಸಾಕು ಅಯ್ಯೋ ಈ ಥರ ಅಂತ ಹೆದರುತ್ತಿದ್ದೆ. ಆದರೆ ಇವಾಗ ಏನೇ ಬರಲಿ ರಾಯರಿದ್ದಾರೆ, ನನಗೆ ಸರಿ ತಪ್ಪುಗಳನ್ನ ತಿಳಿಸ್ಕೊಡ್ತಾರೆ, ಮಾತಾಡೋದನ್ನ ಕಲಿಸ್ಕೊಟ್ಟಿದ್ದಾರೆ. ಹೊಸದಾಗಿ ಯಾರಾದರೂ ನಾವು ಗುರುಗುರುವಾರ ರಾಯರಿಗೆ ಉಪವಾಸ ಇರಬೇಕು ಇನ್ನು ಮುಂದೆ ಅಂತ ಅಂದ್ಕೊಂಡಿದ್ರೆ ನಿಮ್ಮ ಕಷ್ಟಗಳು ಏನಿದೆ ಅಂತ ರಾಯರ ಹತ್ರ ಕೂತ್ಕೊಂಡು ಗುರು ಪೂರ್ಣಿಮೆ ದಿನ ಹೇಳ್ಕೊಳ್ಳಿ. ಇನ್ನು ಮುಂದೆ ನಾನು ಪ್ರತಿ ಗುರುವಾರ ಇಷ್ಟು ಗುರುವಾರ ಅಥವಾ ಇಷ್ಟು ವರ್ಷ, ಇವಾಗ ನಾನು ನಾನು ಬದುಕಿರೋವರೆಗೂ ನನ್ನ ದೇಹದಲ್ಲಿ ಎಷ್ಟು ಶಕ್ತಿ ಕೊಟ್ಟಿರ್ತೀರ ಭಗವಂತ, ನನ್ನ ಕೈಲಿ ಮಾಡೋದಕ್ಕೆ ಸಾಧ್ಯ, ಅಲ್ಲಿ ತನಕ ಪ್ರತಿ ಗುರುವಾರ ಉಪವಾಸ ಇರ್ತೀನಿ ಅಂತ ಕೇಳಿಕೊಂಡು ಶುರು ಮಾಡಿದ್ದು.
ನನ್ನ ಎಷ್ಟು ಚೆನ್ನಾಗಿ ಎಲ್ಲ ಕಷ್ಟಗಳಿಂದ ಕರ್ಕೊಂಡು ಬಂದು ನೆಮ್ಮದಿ ಅನ್ನೋದನ್ನು ಕೊಟ್ಟು ಅವ್ರ ಮುಂದೆ ಕೂರಿಸ್ಕೋತಾರೆ. ಯಾವತ್ತೂ ದೇವ್ರ ಮುಂದೆ ನಾನು ಇಷ್ಟೊತ್ತು ಕೂತವಳೇ ಅಲ್ಲ. ಏನೋ ಒಬ್ಬೊಬ್ರ ಜೀವನದಲ್ಲಿ ಒಂದೊಂದು ರೀತಿ ರಾಯರು ಖಂಡಿತ ಒಳ್ಳೇದಂತೂ ಮಾಡ್ತಾರೆ. ಏನೂ ನಮಗೆ ಕಷ್ಟಗಳಿಲ್ಲ, ಆದರೆ ನಮ್ಮ ಮನೇಲಿರೋಂಥ ಮಕ್ಕಳು ಮರಿಗಳಿಗೆ ಅಥವಾ ನಮ್ಮ ಮುಂದಿನ ಭವಿಷ್ಯಕ್ಕೆ ರಾಯರು ಅನುಗ್ರಹಿಸಲಿ, ಅವರ ಆಶೀರ್ವಾದ ಸಿಗಲಿ, ನಮ್ಮ ಜೀವನ ಚೆನ್ನಾಗಿರಲಿ ಅನ್ನೋ ಕಾರಣಕ್ಕೆ ನಾವು ಮಾಡ್ತೀವಿ ಅನ್ನೋದಾದರೆ ನೀವು ಶುರು ಮಾಡ್ಬೋದು. ಗುರುಪೂರ್ಣಿಮೆ ದಿನ ರಾಯರ ಹತ್ರ ಬೇಡ್ಕೊಂಡು ಮುಂದಿನ ಗುರುವಾರದಿಂದ ನೀವು ಉಪವಾಸ ಇರ್ಬೋದು. ದೇಹನ ದಂಡಿಸಿ ನಾವು ಉಪವಾಸ ಮಾಡೋದ್ರಿಂದ, ದಂಡಿಸೋದು ಮೀನ್ಸ್ ಅಂದರೆ ನಾವು ಅವತ್ತು ನೀರಾಗಲಿ, ಕಾಫಿ, ಟೀ, ತಿಂಡಿಗಳೆಲ್ಲ ತ್ಯಾಗ ಮಾಡಿ. ಇವಾಗ ಕೆಲವರು ಅಯ್ಯೋ ಗುರುವಾರ ಒಳ್ಳೆ ತಿಂಡಿ ಮಾಡಿಬಿಟ್ಟಿದ್ದಾರೆ ಮನೇಲಿ, ಈ ಗುರುವಾರ ತಿನ್ಕೊಬಿಡೋಣ ಅಂತ ಹೇಳೆಲ್ಲ ಮಾಡಬಾರ್ದು. ಗುರುವಾರ ನಾವು ಉಪವಾಸ ಇರ್ತೀವಿ ಇಷ್ಟೊತ್ತು ಅಂತ, ಈಗ ಬೆಳಗ್ಗೆಯಿಂದ ಸಂಜೆವರೆಗೆ ಅಥವಾ ಹೋಲ್ ಡೇ ಅಥವಾ ಹಾಫ್ ಡೇ ಇರ್ತೀವಿ ಅಂತ ಹೆಂಗೆ ನೀವು ರಾಯರ ಹತ್ರ ಕೇಳ್ಕೊಂಡಿರ್ತೀರ ಅದ್ರ ಅನುಸಾರ ಆ ಸಮಯ ಮುಗಿಯೋವರೆಗೂ ನೀವೇನೊಂದನ್ನು ಕೂಡ ತಿನ್ನೋದಕ್ಕೆ ಹೋಗಬಾರ್ದು. ಶ್ರದ್ಧಾ ಭಕ್ತಿಯಿಂದ ನಾವು ಉಪವಾಸ ಇದ್ದರೆ ಭಗವಂತ ಏನೂ ಆಗಲ್ಲ. ವಾರದಲ್ಲಿ ಒಂದು ದಿನ ನಾವು ಉಪವಾಸ ಇರೋದ್ರಿಂದ ನಮಗೆ ದೇಹಕ್ಕೂ ಕೂಡ ಒಳ್ಳೆಯದು, ಭಗವಂತ ಕೂಡ ಮೆಚ್ಚಿ ನಮಗೆ ಆಶೀರ್ವಾದ ಮಾಡ್ತಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಈ ಉಪವಾಸದ ಬಗ್ಗೆ ತಿಳ್ಕೊ ತಿಳಿಸಿದ್ದೀನಿ. ಇನ್ನೂ ಹೆಚ್ಚು ನನಗಿದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ. ನಾನು ಉಪವಾಸ ಮಾಡೋದಕ್ಕೆ ಶುರು ಶುರು ಮಾಡಿದ್ಮೇಲೆ ನನ್ನಲ್ಲೂ ಒಂದು ಆತ್ಮಸ್ಥೈರ್ಯ ಅನ್ನೋದು ಬಂದಿದೆ. ಗುರುವಾರ ಆಗಲಿ ಅಥವಾ ನಿಮ್ಮ ಇಷ್ಟ ದೇವರುಗಳ ವಾರ ಆಗಲಿ, ವಾರದಲ್ಲಿ ಒಂದು ದಿನ ಉಪವಾಸ ಇರೋದ್ರಿಂದ ತುಂಬಾ ಒಳ್ಳೆಯದು. ನೋಡ್ಬೋದು ನೀವು, ನಾನು ಎಷ್ಟೊತ್ತಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ರಾಯರು ಆಶೀರ್ವಾದ ಮಾಡಿದ್ರು. Thank you Rayappa. ನಾನು ಅನ್ಕೋತಿದ್ದೆ ರಾಯಪ್ಪ, ನಂಗೆ ತಿಳಿದ ಮಟ್ಟಿಗೆ ನನ್ನ ಜೀವನದಲ್ಲಿ ಏನು ನಡೀತು ಉಪವಾಸ ಆದಾಗಲಿಂದ ಅದನ್ನು ಹೇಳ್ತಾ ಇದ್ದೀನಿ. ಸರಿನೋ ತಪ್ಪೋ ಗೊತ್ತಿಲ್ಲ, ಯಾಕಂದರೆ ನಾನು ಯಾವ ಗುರುಗಳನ್ನೂ ಹೋಗಿ ದೇವಸ್ಥಾನಗಳಲ್ಲಿ ಅರ್ಚಕರನ್ನ ಕೇಳ್ಕೊಂಡು ಬಂದು ಹೇಳಿಲ್ಲ. ನಾನು ಸರಿ ಹೇಳ್ತಿದ್ದೀನ ಅಂತ ಕೇಳಿಕೊಂಡು ನಾನು ಈ ವಿಡಿಯೋ ಮಾಡ್ತಿದ್ದೆ. ರಾಯರು ಆಶೀರ್ವಾದ ಮಾಡಿದ್ರು, ತುಂಬ ಖುಷಿ ಆಯಿತು. ಮಾಡಿ ಉಪವಾಸನ, ಇದರಿಂದ ಒಳ್ಳೆಯದು. ಎಷ್ಟೋ ಜನ ನಿಮಗೆ ಗೊತ್ತಾ, ಪಾದಯಾತ್ರೆ ಮಾಡಿ ದೇವ್ರ ದರ್ಶನ ಮಾಡ್ತಾರೆ. ಅದು ಅವು ನಮಗೆಲ್ಲ ಹೋಲಿಕೆ ಮಾಡಿಕೊಂಡ್ರೆ ಅವರೇ ಭಕ್ತಿ ಹೆಚ್ಚು. ಎಷ್ಟು ಕಾಲಲ್ಲಿ ಸ್ಲಿಪ್ಪರ್ ಕೂಡ ಹಾಕದೆ ಎಷ್ಟೋ ಕಿಲೋಮೀಟ್ರ್ ದೂರಗಳು ಹೋಗಿ ಪಾದಯಾತ್ರೆ ಮಾಡಿ ದೇವ್ರ ದರ್ಶನ ಮಾಡ್ತಾರೆ. ನಾವು ಮನೇಲೇ ಇದ್ದು ವಾರದಲ್ಲಿ ಒಂದು ದಿನ ಉಪವಾಸ ಇದ್ದರೆ ನಮ್ಮ ದೇಹದಲ್ಲಿ ಬದಲಾವಣೆ, ಹಾಗೆ ನಮ್ಮ ಜೀವನದಲ್ಲಿ ಬದಲಾವಣೆ ಆಗುತ್ತೆ. ಹಾಗೆಯೇ ಇನ್ನೊಂದೇನೆಂದರೆ, ಗುರು ಪೂರ್ಣಿಮೆ ದಿನ ಪ್ರತಿಯೊಬ್ಬರಿಗೂ ಅವ್ರ ಜೀವನದಲ್ಲಿ ಗುರುಗಳು ಅನ್ನೋರು ಇದ್ದೇ ಇರ್ತಾರೆ. ಎಸ್ ಎಲ್ ಸಿ ಓದುವಾಗಲಿ, ಪಿ ಯು ಸಿ ಓದುವಾಗಲಿ, ಅಥವಾ ನೀವೇನೋ ಒಂದು ಚೆಸ್ ಕಲ್ತಿರೋದಾಗಲಿ, ಮೆಹಂದಿ ಕಲ್ತಿರೋದಾಗಲಿ, ಏನೋ ನಿಮಗೆ ಸ್ಕೂಲ್ದಲ್ಲದೆ ಬೇರೆ ವಿದ್ಯೆಗಳನ್ನು ನಾವು ಬೇರೆ ಗುರುಗಳಿಂದ ಕಲ್ತಿದ್ದೀವಿ ಅನ್ನೋದಾದರೆ ಅಂಥ ಆ ದಿನ ನೀವು ನಿಮ್ಮ ಜೀವನದಲ್ಲಿ ಯಾರನ್ನೆಲ್ಲ ಗುರುಗಳು ಅಂತ ಪ್ರೀತಿ ಮಾಡ್ತೀರಾ ಅವ್ರಿಗೆಲ್ಲರಿಗೂ ಒಂದು ಫೋನ್ ಮಾಡಿ, ದೂರದಲ್ಲಿದ್ದರೆ ಅವ್ರ ಆಶೀರ್ವಾದ ಪಡ್ಕೊಳ್ಳಿ. ಹತ್ತಿರದಲ್ಲೇ ಇದ್ದರೆ ಹೋಗಿ ನಿಮ್ಮ ಕೈಲಿ ಏನೂ ಕೊಟ್ಟು, ಈಗ ಕೆಲವರು ಗಿಫ್ಟ್ ಕೊಡ್ತಾರೆ, ಏನೂ ಕೊಡೋಕ್ಕಾಗಲ್ಲ ಅಂದರೆ ಒಂದು ಹೂನಾದರೂ ಕೊಟ್ಟು ಅವ್ರ ಆಶೀರ್ವಾದ ಪಡ್ಕೊಳ್ಳಿ. ಅವರು ನಮಗೆ ಒಂದು ರೀತಿ ಗುರುಗಳ ಸಮಾನೆ. ಅವರು ನಮಗೆ ಅಕ್ಷರ ಕಲಿಸಿರೋದ್ರಿಂದನೇ ನಾವು ಇವತ್ತು ಈ ಮಟ್ಟಕ್ಕೆ ಬಂದಿರೋದು. ಹಾಗಾಗಿ ಅವತ್ತೊಂದು ದಿನ ನಿಮ್ಮ ನೆಚ್ಚಿನ ಗುರುಗಳಿಗೆ ಒಂದು ಹೂ ಕೊಟ್ಟು ಆಶೀರ್ವಾದ ಪಡ್ಕೊಳ್ಳಿ. ನಮ್ಮ ಮನೆಗೆ ಬಂದ ಮೇಲೆ ಮೊದಲನೇ ವರ್ಷ ಗುರುಪೂರ್ಣಿಮೆ ಮಾಡ್ತಿದ್ದೀನಿ. ಯಾವ ರೀತಿ ಮಾಡ್ತೀನಿ ನನಗಿನ್ನೂ ಅದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡಿಲ್ಲ. ಮನಸ್ಸಲ್ಲಿ ಅನ್ನಿಸ್ತಿದೆ, ನನ್ನ ಜೀವನಕ್ಕೆ ಇಷ್ಟೆಲ್ಲ ರಾಯರು ಒಳ್ಳೇದು ಮಾಡ್ತಿದ್ದಾರೆ, ಅವತ್ತು ಬಹಳ ಭಕ್ತಿಯಿಂದ ಅವ್ರನ್ನ ಪ್ರೀತ್ಯರ್ಥರನ್ನಾಗಿ ಮಾಡಬೇಕು, ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ ಮಾಡ್ತಾಯಿದ್ದೀನಿ. ಯಾವಾಗಲೂ ನಾನು ರಾಯರೇ ಏನು ಮಾಡೋದು ಅಂತ ಅವ್ರನ್ನ ಕೇಳ್ತೀನಿ. ಇವಾಗ ನಾವು ಗುರುಗಳನ್ನೇ ಆರಾಧಿಸ್ಬೇಕು ಅವತ್ತು ಗುರು ಪೂರ್ಣಿಮೆ ಇರೋದ್ರಿಂದ. ಸೊ ನಾನು ಅವ್ರನ್ನೇ ಸಜೆಷನ್ ಕೇಳಬಾರ್ದು, ನಿಮ್ಗೆ ಏನು ಇಷ್ಟ, ಏನು ತರಬೇಕು ಅಂತ ಏನೂ ಕೇಳ್ಕೊಳಕ್ಕೆ ಹೋಗ್ಬಾರ್ದು. ನಾನು ಅವ್ರನ್ನ ಇಷ್ಟಪಡಿಸೋದಕ್ಕೆ ಏನಾದರೂ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿದ್ದೀನಿ. ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ಎಲ್ಲರ ಜೀವನದಲ್ಲಿ ಒಬ್ಬರು ಗುರುಗಳು ಅನ್ನೋರು ಇರಲೇಬೇಕು. ಅವರಿಂದನೇ ನಾವು ಭಗವಂತನ ಪಡೆಯೋದಕ್ಕೆ ಸಾಧ್ಯ, ಒಳ್ಳೆ ಮಾರ್ಗದಲ್ಲಿ ನಡೆಯೋದಕ್ಕೆ ಸಾಧ್ಯ. ಅದು ನಿಮ್ಮ ತಂದೆ ತಾಯಿಗಳಾಗಿರಲಿ, ಯಾರೇ ಆಗಿರಲಿ, ನಿಮ್ಮ ನಿಮ್ಮ ಗುರುಗಳನ್ನ ಕಂಡುಕೊಂಡು ಜೀವನನ ಒಳ್ಳೆ ದಾರಿಲಿ ತಗೊಂಡೋಗಿ ಅಂತ ಹೇಳ್ತಾ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.